ಸರ್, ಒಂದು ಕಡೆ ಈ ನಮ್ಮ ಫ್ರೀಯಾಗಿ ಹಂಚುವಂಥ ಪದ್ಧತಿಯನ್ನು ದಾಸೋ ದಾಸೋಹ ತತ್ವಕ್ಕೆ ವಿರೋಧ ಅಂತಲೂ ಲೇವಡಿ ಮಾಡಿದರು. ಆದರೆ ಸಾಮಾಜಿಕ ನ್ಯಾಯದ ವಿಷಯ ಬಂದಾಗ ಇನ್ನೂ ಹಿಂದುಳಿದವರಿಗೆ, ಬಡವರಿಗೆ ಸಿಗಬೇಕಾದ ನ್ಯಾಯ ಸಿಕ್ಕಿಲ್ಲ ಅನ್ನೋ ಕಾನ್ಸೆಪ್ಟ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಜಾರಿಗೊಳಿಸಿದರು. ಇದನ್ನು ಮೇಲ್ವರ್ಗದ ಬಲಪಂಥೀಯ ವಿಚಾರಧಾರೆಯ ಸರ್ಕಾರಗಳು ಟೀಕೆ ಮಾಡಿದಾಗ ನೀವು ಇದನ್ನು ಹೇಗೆ ಡಿಫೆಂಡ್ ಮಾಡ್ಕೊಳ್ಳೋಕೆ ಬಯಸ್ತೀರಿ?
ಇಲ್ಲ, ಈಗ ಕೆಲವರು ಟೀಕೆ ಮಾಡ್ತಾರೆ ಇದೆಲ್ಲ ಉಚಿತ ಕಾರ್ಯಕ್ರಮಗಳು ಅಂತೇಳಿ. ಬಟ್ ಇದೆಲ್ಲ ಉಚಿತ ಕಾರ್ಯಕ್ರಮಗಳಲ್ಲ. ನಾವು ಯಾರ ಹಣದಿಂದ ಇದನ್ನ ಮಾಡ್ತಿದ್ದೀವಿ? ಜನರು ಕಟ್ಟಿರುವಂಥ ಟ್ಯಾಕ್ಸ್ ದುಡ್ಡಿಂದಾನೇ ಮಾಡ್ತಾ ಇದ್ದೀವಿ. ಎಲ್ಲ ಜನರು ಕೂಡ ಟ್ಯಾಕ್ಸ್ ಕಟ್ತಾರೆ. ಯಾವ ಪ್ರಜೆನೂ ಕೂಡ, ಶ್ರೀಮಂತರು ಕಟ್ತಾರೆ, ಬಡವರು ಕಟ್ತಾರೆ.
ಶ್ರೀಮಂತರು ಕಟ್ತಾರೆ.
ನಿಮ್ಗೆ ಗೊತ್ತಿರೋ ಹಾಗೆ ಡೈರೆಕ್ಟ್ ಇಂಡೈರೆಕ್ಟ್ ಟ್ಯಾಕ್ಸಸ್ ಎಲ್ಲರೂ, ಶ್ರೀಮಂತರು ಡೈರೆಕ್ಟ್ ಟ್ಯಾಕ್ಸ್ ಕಟ್ತಾರೆ, ಮತ್ತೆ ಇನ್ನವರೆಲ್ಲರೂ ಕೂಡ ಇಂಡೈರೆಕ್ಟ್ ಟ್ಯಾಕ್ಸ್ ಕಟ್ಟೇ ಕಟ್ತಾರೆ. ಸೊ ಎಲ್ಲರೂ ಕೂಡ ಕಾಂಟ್ರಿಬ್ಯೂಷನ್ ಮಾಡೇ ಮಾಡಿರ್ತಾರೆ. ನಾವು ಬಡವರು ನೆಮ್ಮದಿಯಾದ ಬದುಕನ್ನು ನಡೆಸಬೇಕು ಅಂತಂದ್ರೆ, ಮತ್ತೆ ಬೆಲೆ ಏರಿಕೆ ಜಾಸ್ತಿ ಆಗಿದ್ದಾಗ ಸರ್ಕಾರದಿಂದ ಸಹಾಯ ಕೊಡಲೇಬೇಕಾಗತ್ತೆ. ಇಲ್ಲ ಅಂತಂತಂದ್ರೆ ಬದುಕು ಜ ಬಡವರು ಬದುಕೋದು ಕಷ್ಟ ಆಗೋಗ್ಬಿಡುತ್ತೆ. ಆಮೇಲೆ ಕೆಲವೇ ಒಂದು ವರ್ಗದವ್ರು ಮಾತ್ರ ಉತ್ತಮ ಸ್ಥಿತಿಲಿದ್ದು ಬೇರೆಯವರೆಲ್ಲ ಜೀವನ ನಡೆಸೋಕ್ಕೆ ಕಷ್ಟ ಆಗುತ್ತೆ ಅಂತಂತಂದ್ರೆ ಆ ದೇಶ ಯಾವತ್ತೂ ಉದ್ಧಾರ ಆಗೋದಕ್ಕಾಗೋದಿಲ್ಲ. ಹಾಗಾಗಿ ಬಡವ್ರಿಗೆ ಶಕ್ತಿ ತುಂಬಬೇಕಾದಂಥ ಕೆಲಸ ಸರ್ ಕರ್ತವ್ಯ ಸರ್ಕಾರಕ್ಕಿದೆ. ಸೊ ಹಾಗಾಗಿ ಗ್ಯಾರಂಟಿ ಸ್ಕೀಮ್ಗಳನ್ನು ನಮ್ಮ ಸರ್ಕಾರ ಜಾರಿಗೆ ತಂದಿದ್ದು. ಸೊ ಅದರಿಂದ ಬಡವ್ರಿಗೆ ಹೆಲ್ಪ್ ಆಗುತ್ತೆ. ಮತ್ತು ಅಪ್ಪ ಯಾವಾಗಲೂ ಹೇಳ್ತಿರ್ತಾರೆ, ಗ್ಯಾರಂಟಿ ಸ್ಕೀಮ್ಗಳು ಜನರ ಕೈಲಿ ದುಡ್ಡು ಕೊಡೋದ್ರಿಂದ ಜನರಿಗೆ ಸ್ಪೆಂಡಿಂಗ್ ಪವರ್ ಜಾಸ್ತಿ ಆಗುತ್ತೆ, ಅವ್ರು ಖರ್ಚು ಮಾಡುವಂಥ ಶಕ್ತಿ ಜಾಸ್ತಿ ಆಗುತ್ತೆ. ಸೊ ಅದರಿಂದ ಆರ್ಥಿಕ ಚಟುವಟಿಕೆಗಳು ಜಾಸ್ತಿ ಆಗುತ್ತೆ. ಹಾಗಾಗಿ ಎಕನಾಮಿಗೂ ಕೂಡ ಒಳ್ಳೇದಾಗುತ್ತೆ. ಸೊ ಹಾಗಾಗಿ ಇದರಿಂದ ಯಾವುದೇ ಅಂಥ ಕೆಟ್ಟ ಪರಿಣಾಮಗಳಾಗೋದಿಲ್ಲ.